ಡುವೆಲ್ ROTAVETAR ಅಂತ ಕರಿತೇವೆ. ಮಧ್ಯೆ ಎರಡಡಿ ಗ್ಯಾಪ್ ಇರುತ್ತೆ. ಹಾಂ ಸರ್, ಈ ಕಡೆ ಎರಡಡಿ, ಈ ಕಡೆ ಎರಡು ಅಡಿಯಲ್ಲಿ ಕೆಲಸ ಮಾಡುತ್ತೆ. ಟೋಟಲ್ ಆಗಿ ನಿಮಗೆ ಆರು ಅಡಿ ಬರುತ್ತೆ. ದೇಶದ ಬೆನ್ನೆಲುಬು ಅಂತ ರೈತರಿಗೆ ನಾವು ಕರಿಬೇಕಾದ್ರೆ ಅವರಿಗೆ ಸಪೋರ್ಟ್ ಯಾವ ಟೈಪ್ ಬೇಕಾಗುತ್ತೆ ಅನ್ನೋದೇ ಮೇನ್ ಇರುತ್ತೆ. ನಮಸ್ತೆ ಸರ್. ಸರ್ ಕಂಪ್ನಿ ಬಂದುಬಿಟ್ಟು ಸೂರತ್ತಲ್ಲಿ ಬರುತ್ತೆ. ನೆಕ್ಸ್ಟು ಮ್ಯಾನುಫ್ಯಾಕ್ಚರ್ ಇದು ಸೂರತ್.
ಓಕೆ.
ಇದು ಸ್ಟೇಟ್ ವೈಸ್ ಬಂದುಬಿಟ್ಟು ನಮಗೆ ಕಬಡ್ಡಿ ಅಗ್ರೋ ಇಂಡಸ್ಟ್ರೀಸ್ ಅಂತೇಳಿ ಡಿಸ್ಟ್ರಿಬ್ಯೂಟರ್ GADAG ಬರ್ತಾರೆ. ಇದು ನಿಮಗೆ ಈ ಇಂಪ್ಲಿಮೆಂಟ್ಸ್ ಬಗ್ಗೆ ಹೇಳಬೇಕಾದ್ರೆ ಇದು TRACTER ಚಾಲಿತ, ಇದು ಡಿಸ್ಕ್ ಯಾರ ಅಂತೇಳ್ಬಿಟ್ಟು ಇದಕ್ಕೆ ಕರೀತಾರೆ.
ಓಕೆ.
ಇದು ಹೆಚ್ಚಾನೆಚ್ಚು ತೇವಾಂಶ ಜಾಸ್ತಿ ಇದ್ದ ಟೈಮಲ್ಲಿ, ಇವಾಗ ರೋಟೋವೇಟ್ರು ಹೊಡಿದೇ ಇದ್ದ ಟೈಮಲ್ಲಿ ಇದನ್ನ ಯೂಸ್ ಮಾಡ್ಬೋದು.
ಹಾಂ. ಓಕೆ.
ಸ್ಮೂತಾಗಿ ಮಣ್ಣು ಟರ್ನ್ ಮಾಡುತ್ತೆ ರೀ.
ಹಾಂ.
ಹುಲ್ಲು ಕಸ ಕಡ್ಡಿ ಏನಿರುತ್ತಲ್ಲ, ಈಗ ಫ್ಲೋ ಹೊಡಿತಾರಲ್ಲ ಆ ಥರ ವರ್ಕ್ ಮಾಡುತ್ತೆ.
ಹೌದು ಹೌದು.
ಆಮೇಲೆ ನೆಲ ನೆಲ ಸ್ಮೂತ್ ಬರುತ್ತೆ ಇದರಲ್ಲಿ. ಇದನ್ನು ಯೂಸ್ ಮಾಡ್ತಿರೋದ್ರಿಂದ
ಸೊ ಎಂಡೆಗಳು ಏನೋ ದಪ್ಪ ದಪ್ಪ ಮಣ್ಣಿನ.
ಎಂಡೆ ಆ ಥರ ದಪ್ಪ ಏನೂ ಬರೋದಿಲ್ಲ ರೀ.
ಹಾಂ
ಇದನ್ನು ಯೂಸ್ ಮಾಡೋದ್ರಿಂದ ರೈತರಿಗೆ ಡೀಸೆಲ್ ಸೇವ್ ಇದೆ.
ಹಾಂ
ಆಮೇಲೆ ನೆಕ್ಸ್ಟು ಎರಡು ಮೂರು ಸಾರಿ ಉಳುಮೆ ಏನು ಮಾಡ್ತಿರ್ತಾರಲ್ಲ ಅದೆಲ್ಲ ಇದರಲ್ಲಿ ಒಂದೇ ಟೈಮ್ಗೆ ಮಾಡ್ಬೋದು
ಹಾಂ. ಓಕೆ. ಸೊ ಎಷ್ಟು ಅಡಿ ಡಿಸ್ಟೆನ್ಸ್ ಇದೆ ಸರ್ ಇದು?
ಸರ್. ಇದು ನಿಮಗೆ ಈ ಪ್ಲೇಟ್ ಬಂದುಬಿಟ್ಟು ಡಿಸ್ಕ್ ಬಂದುಬಿಟ್ಟು ಸೆವೆನ್ ಡಿಸ್ಕ್ ಬರುತ್ತೆ. ಅಡಿ ಪ್ರಕಾರ ಹೇಳ್ಬೇಕಾದ್ರೆ ನಿಮಗೆ ಆರು ಅಡಿ ಬರುತ್ತೆ, ಆರು ಅಡಿ ಬರುತ್ತೆ ಸರ್.
ಆರು ಅಡಿ ಬರುತ್ತೆ. ಸೊ ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಬೋದು ಇದು?
ಸರ್ ಇದು sixty H P tractor use ಮಾಡಬೇಕು ಇದಕ್ಕೆ, sixty H P above.
ಹಾಂ, Sixty H P above.
ಹಾಂ ಸರ್. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಕಡಿಮೆ ಎಚ್ ಪಿ ಟ್ಯಾಕ್ಟ್ರು ಯೂಸ್ ಮಾಡಲಿಕ್ಕೆ ಅಂತೇಳಿ ಫೈವ್ ಡಿಸ್ಕ್ ಇದೆ. ಎಲ್ಲಿದೆ ನೋಡಿ ಸರ್, ಇವು ಫೈವ್ ಡಿಸ್ಕ್ ಬರುತ್ತೆ.
Okay.
ಇದು forty five H P above use ಮಾಡಲಿಕ್ಕೆ ಬರುತ್ತೆ.
Forty five H P.
ಹಾಂ sir, forty five H P.
ಹಾಂ.
Next rotavator ಬರುತ್ತೆ ಸರ್.
ಸೊ ಇದು ಸರ್, ಇದು ಯಾವ ರೀತಿ ಅಂದ್ರೆ ಈಗ ಇದಕ್ಕೆ ROTAVETAR ಕನೆಕ್ಟ್ ಮಾಡಿದ್ಮೇಲೆ ಈಗ ಬೇರೆ ಬೇರೆ ಏನೇನು ಕನೆಕ್ಟ್ ಮಾಡ್ಬೇಕಾಗತ್ತೆ TRACTER ಜೊತೆಗೆ?
ಹಾಂ ಸರ್, ಹಾಂ ಸರ್. ಸರ್ TRACTER ಜೋಡಿ ಅಂದರೆ ಪಿ ಟಿ ಒ ಕನೆಕ್ಟ್ ಬರುತ್ತೆ. ಇಲ್ಲಿ ನೋಡಿ, ಪಿ ಟಿ ಒ ಸಾಫ್ಟ್ ಅಂತ ಹೇಳ್ಬಿಟ್ಟು ಬರುತ್ತೆ.
ಹಾಂ. ಓಕೆ.
ಹಾಂ ಸರ್, ಟ್ಯಾಕ್ಟ್ರಲ್ಲಿ ಇದೇ ಥರ ಇರುತ್ತೆ.
ಹಾಂ ಹಾಂ.
ಇದು TRACTER ಪಿ ಟಿ ಒಕ್ಕೆ ಇದಕ್ಕೆ ಜಾಯಿಂಟ್ ಅಂತೇಳಿ ಕನೆಕ್ಟ್ ಮಾಡ್ತಾರೆ, ರನ್ ಮಾಡಿ ಓಡಿಸ್ಬೇಕು. ಹಾಂ ಸರ್, ಬನ್ನಿ ಸರ್. ಮತ್ತೆ ROTAVETAR ಅಂತೇಳಿ
ಸರ್, ಇದು ಸಪ್ರೇಟ್ ಬೇರೆ ಇದೆಯಲ್ಲ, ಇದೇನಕ್ಕೆ?
ಸರ್. ಸರ್ ಇದರಲ್ಲಿ ಡೀಪ್ ಅಡ್ಜಸ್ಟ್ಮೆಂಟ್ ಅಂತ ಬರುತ್ತೆ. ಇಲ್ಲಿ ಬೋಟ್ ಕಾಣುತ್ತಲ್ಲ, ಈ ಬೋಟಲ್ಲೇ ಡೀಪ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ನಾವು.
ಹೌದು,
ಹಾಂ ಸರ್, ಆದಮೇಲೆ ಡೀಪ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಡೀಪ್ ಅಡ್ಜಸ್ಟ್ಮೆಂಟ್ ಅಂದರೆ ಏನು ಸರ್, ಇವಾಗ ಜಾಸ್ತಿ ಲೋಡ್ ಆಯ್ತು ಅಂದರೆ ಕಡಿಮೆ ಡೀಪ್ ಕೊಟ್ಟರೆ ಮತ್ತೆ ಫ್ರೀಯಾಗಿ TRACTER ರನ್ ಆಗೋಂಥ ಮೂಮೆಂಟ್ ಇದರಲ್ಲೇ ಅಡ್ಜಸ್ಟ್ಮೆಂಟ್ ಬರುತ್ತೆ, ಇದರಲ್ಲೇ ಬರುತ್ತೆ ಸರ್.
ಇದರಲ್ಲಿ ಅಡ್ಜಸ್ಟ್ಮೆಂಟ್ ಬರುತ್ತೆ.
ನೆಕ್ಸ್ಟ್ ಸರ್, ಹಾಂ ROTAVETAR ಸರ್.
ROTAVETAR ಹೇಳಿ.
ಫಾರ್ ಎಕ್ಸಾಂಪಲ್ ಸರ್, ಬೇರೆ ರೋಟೋವೇಟರ್ಗೆ ಇದಕ್ಕೂ ಕಂಪೇರ್ ಮಾಡಿದರೆ ಈ ರೋಟೋವೇಟ್ರು ಟ್ಯಾಕ್ಟ್ರಿಗೆ ಲೋಡ್ ಆಗೋದಿಲ್ಲ, ಫ್ರೀಯಾಗಿ ರನ್ ಆಗುತ್ತೆ ಸರ್.
ಹಾಂ ಹಾಂ ಹೌದು.
ಹಾಂ, ಆ ಥರ ಮಾಡಲ್ಸ್ ಈ ಬ್ಲೇಡ್ಗಳಲ್ಲಿ ಬರುತ್ತೆ ಇದು.
ಹಾಂ
ಫಾರ್ ಎಕ್ಸಾಂಪಲ್ ನಾವು ಕೊಟ್ಟಂಥ ರೈತರೆಲ್ಲ ಬೇರೆ ರೋಟೋವೇಟರ್ಕಿನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅಂತ ಎಲ್ಲ ರೈತರು ಹೇಳ್ತಾ ಇದ್ದಾರೆ.
ಹಾಂ
ಆಮೇಲೆ ಸರ್ ಅಡಿಯಲ್ಲಿ, ಹೌದು ಸರ್, ಬೇರೆ ರೋಟೋವೇಟ್ರ್ ಅಬ್ಸರ್ವ್ ಮಾಡ್ಬೋದು ಎಲ್ಲ ರೈತರಾಯಿತು ಕಂಪ್ನಿ ಆಯಿತು.
ಹಾಂ ಹೌದು
ನಮ್ಮ ರೋಟೋವೇಟ್ರಲ್ಲಿ ಸಾಫ್ಟ್ ಬಾಜು ಗ್ಯಾಪ್ ಬಿಟ್ಬಿಟ್ಟು ಪ್ಲಾಂಚ್ ಫಿಟ್ ಆಗಿದೆ.
ಹೌದು ಹೌದು.
ಅಲ್ಲಿ ಅಡಿ ಅಡಿಯಲ್ಲಿ ಕಸ ಇತರೆ ಅಥವಾ ಏನು ಸಿಗಾಕೊಳೋದಿಲ್ಲ,
ಉದ್ದೇಶ ಏನಂದ್ರೆ ಕಸಗಳು ತಗ್ಲಾಕೊಳ್ಳುತ್ತೆ, ತಪ್ಪುತ್ತೆ.
ತಗೊಳಕೋದು ತಪ್ಪುತ್ತೆ ಸರ್. ಆ ಥರ ಏನೂ ಆಗೋದಿಲ್ಲ, ಮಣ್ಣೆಲ್ಲ ಪ್ಯಾಕ್ ಆಗೋದಿಲ್ಲ, ಫ್ರೀ ಆಗಿರೋದ್ರಿಂದ ಟ್ಯಾಕ್ಟ್ರಿಗೆ ಲೋಡ್ ಆಗೋದಿಲ್ಲ.
ಹಾಂ ಹಾಂ ಈಗ ಏನಂದ್ರೆ ಕೆಲವೊಂದು ಟ್ರ್ಯಾಕ್ಟರಲ್ಲಿ ಪದೇ ಪದೇ ತೆಗಿಬೇಕಾಗಿರುತ್ತೆ, ಆ ಥರ ಸಮಸ್ಯೆ ಇಲ್ಲ ಇದರಲ್ಲಿ.
ತೆಗಿಬೇಕಾಗಿತ್ತು ಸರ್, ಸಮಸ್ಯೆ ಇಲ್ಲ ಇದರಲ್ಲಿ
ಓಕೆ, ಸೊ ಇದು ಎಷ್ಟು ಲೆಂತ್ ಇದೆ ಸರ್? ಎಷ್ಟು ಎಚ್ ಪಿಗೆ ಯೂಸ್ ಮಾಡ್ಬೋದು?
ಸರ್. ಇದು ಏಳು ಅಡಿ ಬರುತ್ತೆ, ಐವತ್ತೈದು ಎಚ್ ಪಿ ಟ್ಯಾಕ್ಟ್ರಿಗೆ ರನ್ ಮಾಡಬೇಕು.
ಏಳು ಅಡಿ, ಐವತ್ತೈದು ಎಚ್ ಪಿಗೆ.
ಹಾಂ ಸರ್.
ಓಕೆ, ಎಷ್ಟು ಬ್ಲೇಡ್ ಇರುತ್ತೆ ಸರ್ ಇದು?
ಸರ್ ಇದರಲ್ಲಿ ನಲ್ವತ್ತೆಂಟು ಬ್ಲೇಡ್ ಬರುತ್ತೆ.
ನಲ್ವತ್ತೆಂಟು ಬ್ಲೇಡ್.
ಹಾಂ ಸರ್.
ಓಕೆ,
ನೆಕ್ಸ್ಟ್ ಬಂದ್ಬಿಟ್ಟು ಸರ್ ಮತ್ತೆ ಆರು ಅಡಿ ಬರುತ್ತೆ.
ಬನ್ನಿ
ಹಾಂ, ಸೇಮ್ ಪರ್ಫಾರ್ಮೆನ್ಸ್, ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇರಲ್ಲ, ಒಂದಡಿ ಡಿಫ್ರೆನ್ಸ್ ಬರುತ್ತೆ, ಒಂದಡಿ ಡಿಫ್ರೆನ್ಸ್ ಬರುತ್ತೆ.
ಸೇಮ್. ಹಾಂ, ಒಂದಡಿ
ನಲವತ್ತೈದು ಎಚ್ ಪಿ ನಂತರ TRACTER ಚಾಲಿತ ROTAVETAR.
ಬ್ಯಾಟ್ರಿ ಚಾಲಿತ ROTAVETAR.
ಹಾಂ
ಸರ್, ಇದೆಷ್ಟು ಎಚ್ ಎಚ್ ಪಿಗೆ ಯೂಸ್ ಮಾಡ್ಬೋದು?
ಸರ್, ನಲವತ್ತೆರಡು ಬ್ಲೇಡ್ ಬರುತ್ತೆ.
ಹಾಂ
ಇದರಲ್ಲಿ ಎಚ್ ಪಿ ಪ್ರಕಾರ ನಿಮಗೆ ಹೇಳ್ಬೇಕಾದ್ರೆ ನಲವತ್ತೈದು ಎಚ್ ಪಿ ನಂತರ ಹಾಕಬೇಕು ಟ್ಯಾಕ್ಟ್ರಿಗೆ.
ಹಾಂ ಹಾಕ್ಬೇಕು.
ಹಾಂ ಸರ್. ಇವೆಲ್ಲ ಬ್ಲೇಡ್ಗಳು ಸರ್, ಇವು ಕ್ರಾಸ್ ಬ್ಲೇಡ್ ಅಂತ ನಿಮ್ಗೆ ಆಗಲೇ ಹೇಳ್ದಂಗೆ ಈ ಥರ ಕ್ಲಾಸ್ ಕ್ರಾಸ್ ಬ್ಲೇಡ್ ಯೂಸ್ ಮಾಡಿದರೆ ಟ್ಯಾಕ್ಟ್ರು ಲೋಡ ಅನ್ಲೋಡಲ್ಲಿ ರನ್ ಆಗುತ್ತೆ, ಮೈಲೇಜಲ್ಲಿ ನಮಗೆ ಡೀಸೆಲ್ ಸೇವ್ ಆಗುತ್ತೆ.
ಓಕೆ. ಹಾಂ, ಸೊ ಇದನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೋದಾ? ಇದು ಏನಂದ್ರೆ ಈಗ
ಹಾಂ ಸರ್, ಮಾಡ್ಬೋದು ಮಾಡ್ಬೋದು ಸರ್, ಮಾಡ್ಬೋದು. ತೇವಾಂಶ ಇದ್ದಲ್ಲಿ ಇಲ್ಲಿದೆ ನೋಡಿ ಸರ್, ಇಲ್ಲೇ ಬಂದುಬಿಟ್ಟು ಇಲ್ಲೇನು ಬೋಲ್ಟು, ಆಮೇಲೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಹೋಲ್ಗಳಿದಾವಲ್ಲ ಇವನ್ನೆಲ್ಲ ಸೆಟ್ಟಿಂಗ್ ಇವು.
ಹಾಂ ಹಾಂ ಹೌದು. ಹಾಂ
ಹಾಂ ಸರ್, ಈ ಡೋರ್ಗಳೆಲ್ಲ ಮೇಲೆ ತೊಗೋಬೋದು ಹಿಂಗೆ.
ಓಕೆ.
ಹಾಂ, ಇವು ಪಾಯಿಂಟು ಮೇಲೆ ಹಾಕೊಂತ ಹೋದಂಗೆ ಈ ಡೋರ್ ಮೇಲೆ ಬರುತ್ತೆ.
ಹಾಂ, ಮೇಲೆ ಬರುತ್ತೆ.
ಹಾಂ ಸರ್,
ಸೊ ನಮಗೆ ROTAVETAR ಒಂದೇ ಸಾಕು, ನಮಗೆ ಹಿಂದೆಗಡೆ ಈ ಥರ ಮಾಡೋದು ಬೇಡ ಅಂದ್ರೆ ಎತ್ಕೋಬೋದು ಮೇಲೆ.
ಬರುತ್ತೆ ಸರ್, ಎತ್ಕೋಬೋದು ಸರ್, ಪೂರಾ ಓಪನ್ ಇಟ್ಕೊಂಡು ಹೊಡಿಬೋದು.
ಓಕೆ, ನೆಕ್ಸ್ಟು
ಹಾಂ ಸರ್, ಬರ್ರಿ ಸರ್. ಸರ್ ಅದೇ ಥರ ಸೇಮ್ ಮಾಡೆಲ್ ಸರ್, ಅದು ರೆಗ್ಯುಲರ್ ಪ್ಲಸ್ ಇದು ಎಚ್ ಡಿ ಮಾಡಲ್ ಅಂತೇಳಿ ಹೆವಿ ಡ್ಯೂಟಿ ಬರುತ್ತೆ.
ಸೇಮ್ ಮಾಡಲ್ಲ. ಓಕೆ, ಹಾಂ ಹಾಂ
ಸೇಮ್ ಅದು ಆರು ಅಡಿ, ಇದು ಆರು ಅಡಿ, ನಲ್ವತ್ತೆರಡು ಬ್ಲೇಡು, ಕ್ರಾಸ್ ಬ್ಲೇಡು.
ಹಾಂ
ಇದರಲ್ಲಿ ಆ ರೋಟೋವೇಟ್ರಿಗೆ ಈ ರೋಟೋವೇಟ್ರಿಗೆ ಡಿಫ್ರೆನ್ಸ್ ಏನಂದ್ರೆ sir, gear box and shafts, gear wheel ಏನು ಪಿನಿಯನ್ ಕ್ರೌನ್ ಹೆವಿ ಬರುತ್ತೆ ಸರ್ ಡಿಫ್ರೆನ್ಸ್.
ಹೆವಿ ಬರುತ್ತೆ.
ನೆಕ್ಸ್ಟ್ ಇಲ್ಲಿದೆ ನೋಡಿ ಸರ್, ಇದು ಇವಾಗ ನ್ಯೂ ಮಾಡಲ್ ಅಂತ ಹೇಳ್ಬಿಟ್ಟು ಸರ್, do ಡುವೆಲ್ ROTAVETAR ಅಂತ ಕರಿತೇವೆ.
ನೀವು ಮಾಡಲ್ಲ ಡ್ಯುಯಲ್ ROTAVETAR.
ಹಾಂ ಸರ್, ಡುವೆಲ್ ROTAVETAR ಮಧ್ಯೆ ಎರಡಡಿ ಗ್ಯಾಪ್ ಇರುತ್ತೆ.
ಹಾಂ
ಹಾಂ ಸರ್, ಈ ಕಡೆ ಎರಡಡಿ, ಈ ಕಡೆ ಎರಡು ಅಡಿಯಲ್ಲಿ ಕೆಲಸ ಮಾಡುತ್ತೆ.
ಹಾಂ ಓಕೆ
ಟೋಟಲಾಗಿ ನಿಮಗೆ ಆರು ಅಡಿ ಬರುತ್ತೆ.
ಸರ್, ಏನು ಸರ್ ಇದೆಲ್ಲ ROTAVETAR ತುಂಬಾ ಡಿಫ್ರೆಂಟ್ ಆಗಿದೆ. ಸೆಂಟ್ರಲ್ ಗ್ಯಾಪ್ ಏನಿದೆ ಇದು?
ಹಾಂ ಸರ್, ಅದೇ ಸರ್, ನಮ್ಮ ರೈತರ ಅಪೇಕ್ಷೆ ಮೇರೆಗೆ ನಮಗೆ ಇವಾಗ ಹೊಲದಲ್ಲಿ ಏನಿರುತ್ತೆ ಸರ್, ಬಹುಶಃ ಹತ್ತಿ ಹಾಕಿರ್ಬೋದು ಅಥವಾ ಏನೇ ಇತರೆ ಕಬ್ಬು ಹಾಕಿರ್ಬೋದು, ಆ ಸಾಲು ಮಧ್ಯೆ ಮಾಡಿಕೊಂಡು ಸೆಂಟ್ರಲ್ ಗ್ಯಾಪ್ ಇರೋದ್ರಿಂದ ಮಧ್ಯೆ ಮಾಡಿಕೊಂಡು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕಂಪ್ನಿಗೆಲ್ಲ ಕೇಳ್ಕೊಂಡು ಈ ಥರ ಒಂದು ಮ್ಯಾನುಫ್ಯಾಕ್ಚರ್ ನ್ಯೂ ಮಾಡಲ್ ರೆಡಿ ಮಾಡಿದ್ದಾರೆ.
ಹೌದು. ಹಾ ಸೊ ರೈತರಿಗೆ ಯಾವ ರೀತಿ ಬೇಕಂದ್ರೆ ನೀವು ಆ ರೀತಿ ನಿಮ್ಮ
ಓ ಸರ್, ಓ ಸರ್, ಅದೇ ಥರ ಮಾಡ್ತೇವೆ ಸರ್.
ಓಕೆ
ರೈತರಿಗೆ ಅನುಕೂಲ ಆಗೋ ಥರನೇ ನೋಡ್ಕೋಬೇಕಲ್ಲ, ಅದೇ ಮೇನ್ ಇರೋದು ಸರ್. ಇವಾಗ ದೇಶದ ಬೆನ್ನೆಲುಬು ಅಂತ ರೈತರಿಗೆ ನಾವು ಕರಿಬೇಕಾದ್ರೆ ಅವರಿಗೆ ಸಪೋರ್ಟ್ ಯಾವ ಟೈಪ್ ಬೇಕಾಗುತ್ತೆ ಅನ್ನೋದೇ ಮೇನ್ ಇರುತ್ತೆ ಸರ್.
ಹೌದು.
ಸೇಮ್ ಇದು ಐದು ಅಡಿ ಬರುತ್ತೆ, ಅದೇ ಥರ ಬ್ಲೇಡು ಐದು ಅಡಿ ಬರುತ್ತೆ, ಸ್ಟೇಟ್ ಬ್ಲೇಡ್ ಸರ್. ಇದು ಐದು ಅಡಿ ಬಂದುಬಿಟ್ಟು ನಿಮಗೆ ಮೂವತ್ತಾರು ಬ್ಲೇಡ್ ಬರುತ್ತೆ ಸರ್ ಇದು.
ಮೂವತ್ತಾರು ಬ್ಲೇಡ್.
ಹಾಂ, ತರ್ಟಿ ಸಿಕ್ಸ್ ಬ್ಲೇಡ್ ಬರುತ್ತೆ sir. Same model H D model sir, heavy duty.
ಯೋಧ ಯೋಧ ಅಂತ ಹೇಳಿ
ಐದು ಅಡಿ ಮೂವತ್ತಾರು ಬ್ಲೇಡ್ ಸರ್ ಇದು.
ಮೂವತ್ತಾರು ಎಷ್ಟು ಎಚ್ ಪಿಗೆ ಯೂಸ್ ಮಾಡ್ಬೋದು ಇದು?
ಇಷ್ಟೇ ಸರ್. ಅದಕ್ಕೆ ಇದಕ್ಕೆ ಸರ್ ಇದು ತರ್ಟಿ ನೈನ್ ಎಚ್ ಪಿಲಿಂದ ಮೇಲ್ಗಡೆನೂ ಯೂಸ್ ಮಾಡೋದು. Forty five inch forty five forty ಫೈವ್ವರೆಗೂ ರನ್ ಮಾಡ್ಬೋದು.
thirty nine ಅಂದರೆ forty five sixty ಎಲ್ಲ
ಹಾಂ ಸರ್. ಸರ್ ಇವಾಗ ಹೆಚ್ಚು ಕಡಿಮೆ ಸರ್ ರೈತರು ಬರ್ತಾರೆ, ಸುಮ್ಮನೆ ಕೇಳ್ತಿರ್ತಾರೆ ಸರ್, ನಮಗೆ ROTAVETAR ಬೇಕಂತ ಅಷ್ಟೇ ಕೇಳ್ತಿರ್ತಾರೆ.
ಹೌದು.
ಬಟ್ ಯಾವ ಥರ ರೋಟೋವೇಟ್ರು ಕ್ರಾಸ್ ಬ್ಲೇಡು ಅಥವಾ ಸ್ಟೇಟ್ ಬ್ಲೇಡು ಹಾಕ್ಬೇಕನ್ನೋ ಅನುಭವ ಇರೋದಿಲ್ಲ. First of all depend upon H P ಮೇಲೆ ನಾವು ROTAVETAR ಹಾಕಬೇಕಾಗತ್ತೆ ಸರ್. ಏನು ಮಾಡ್ತಾರೆ ಸರ್, ಬರ್ತಾರೆ ಕೇಳ್ತಾರೆ, ಅವು ಫೋಟೋಗೆ ಅಡಿ ಏನಂದರೆ ಗುರ್ತಿರಲ್ಲ, ಅವು TRACTER ಎಷ್ಟು ಎಚ್ ಪಿ ಅನ್ನೋದು ಕನ್ಫರ್ಮ್ ಮಾಡ್ಕೊಂಡು ನಾವು ಅವ್ರಿಗೆ ಒಂದು ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿ ಇದೆ ಸರ್. ನೆಕ್ಸ್ಟು ನಿಮಗೆ ಆಗಲೇ ಹೇಳಿದಂಗೆ ಇದು ಎಚ್ ಪಿ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇದು ಅದೇ ಥರ ರೋಟೋವೇಟ್ರ್ಕಿನ್ನೂ ಚೆನ್ನಾಗಿ ತೇವಾಂಶ ಇದ್ದಾಗ ಇದನ್ನು ರನ್ ಮಾಡ್ಬೋದು
ಇದು ಎಷ್ಟು ಎಚ್ ಪಿ ಇದೆ?
ಸೊ ನೀವು ಏನಂದ್ರೆ ಎಲ್ಲ ಎಚ್ ಪಿ ಟ್ರ್ಯಾಕ್ಟರ್ಗಳು ಬೇರೆ ಬೇರೆ ROTAVETAR ರೆಡಿ ಮಾಡಿದ್ದೀರಾ, ಸೊ ಒಂದೇ ಯೂಸ್ ಮಾಡಂಗಿಲ್ಲ.
ಸರ್. ಇದು ಫಾರ್ಟಿ ಫೈವ್ ಎಚ್ ಪಿ ನಂತರ ಬರುತ್ತೆ. ಹಾಂ ಸರ್, ಒಂದೇ ಯೂಸ್ ಮಾಡಲ್ಲ ಸರ್, ಎಚ್ ಪಿ ಮೇಲೆ ಡಿಪೆಂಡ್ ಆಗುತ್ತೆ, ಅಡಿ ಮೇಲೆ ಡಿಫ್ರೆಂಟಾಗಿ ಎಚ್ ಪಿ ಮೇಲೆ ROTAVETAR ಸಪ್ಲೈ ಮಾಡ್ತೇವೆ ಸರ್.
ಸರ್, ಮಾರ್ಕೆಟಲ್ಲಿ ಇನ್ನೂ ತುಂಬಾ ವೆರೈಟಿ ರೋಟಾವೇಟರ್ಗಳು ಸಿಗ್ತವೆ.
ಹಾಂ ಹೌದು ಸರ್, ಹೌದು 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 ಸರ್.
ಅವಕ್ಕೂ ನಿಮ್ಮ ಪ್ರಾಡಕ್ಟ್ ಏನ್ ಡಿಫ್ರೆನ್ಸ್?
ಇತರೆ ರೋಟೋವೇಟ್ರಿಗೆ ನಮ್ಮ ರೋಟೋವೇಟ್ರಿಗೆ ಕಂಪೇರ್ ಮಾಡಿದರೆ ಎಕ್ಸಾಂಪಲ್ ಕೊಡಬೇಕಂದ್ರೆ ಸರ್, ಬನ್ನಿ ಇಲ್ಲಿದೆ ನೋಡಿ ಸರ್. ಇದು ಬಂದುಬಿಟ್ಟು ಡುವೆಲ್ ROTAVETAR. ಇವಾಗ ಪೀಕು ಬೆಳೆ ಇದ್ದಾಗನೇ ಒಂದು ಹದ ಭರಿತ ಇದು ಇದ್ದಾಗನೇ ನಾವು ಸಾಲು ಮಧ್ಯೆ ಇಟ್ಕೊಂಡು ರನ್ ಮಾಡ್ಬೋದು ಸರ್, TRACTER ಚಾಲಿತ ಇದು.
ಹೌದು. ಓಕೆ.
ಈ ಒಂದು ರೋಟೋವೇಟರ್ನ ಮಾಡೆಲ್ ರೈತರ ಅಪೇಕ್ಷೆ ಮೇರೆಗೆ ಒಂದು ಅನುಕೂಲತೆ ಜಾಸ್ತಿ ಇರಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಕಂಪ್ನಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಮಾಡಿರೋಂಥ ಒಂದು ವ್ಯವಸ್ಥೆಯಲ್ಲಿ ಇದು ತಯಾರಾಗಿದೆ ಸರ್. ಈ ಥರ ರೋಟೋವೇಟ್ರು, ಈ ಡುವೆಲ್ ರೋಟೋವೇಟ್ರು ಮಧ್ಯೆ ಗ್ಯಾಪ್ ಇರುತ್ತೆ ಸರ್. ಇದು ಮೊದಲನೇ ಬಾರಿಯಲ್ಲಿ ನಮ್ಮ ಅಂಬಿಕಾ ROTAVETAR ಕಂಪ್ನಿಯಿಂದ ಮ್ಯಾನುಫ್ಯಾಕ್ಚರ್ ಸೂರತ್ ಸರ್ ಇದು. ಡಿಸ್ಟ್ರಿಬ್ಯೂಟರ್ GADAG ಕಬಾಡಿ ಅಂತೇಳಿ, ಕಬಾಡಿ ಅಗ್ರೋ ಇಂಡಸ್ಟ್ರೀಸ್ ಅಂತೇಳಿ ಬರ್ತಾರೆ. ಫಸ್ಟ್ನೇ ಮ್ಯಾನುಫ್ಯಾಕ್ಚರ್ ಸರ್ ಇದು.
ಸೊ ಬೇರೆ ಎಲ್ಲಿ ಎಲ್ಲಿ ಸಿಗಲ್ಲ, ನಿಮ್ಮಲ್ಲಿ ಮಾತ್ರ.
ಎಲ್ಲಿ ಸಿಗಲ್ಲ ಸರ್, ನಮ್ಮಲ್ಲಿ ಮಾತ್ರ ಸಿಗೋದು ಡುವೆಲ್ ROTAVETAR ಅಂತೇಳಿ ಸರ್. ಇದು ಟೋಟಲ್ ಆಗಿ ಸಿಕ್ಸ್ ಫುಟ್ ಬರುತ್ತೆ. ಇದು ಎರಡು ಫುಟ್ ಇಲ್ಲಿ ಕೆಲಸ, ಎರಡು ಫುಟ್ ಇಲ್ಲಿ, ಮತ್ತೆ ಎರಡು ಫುಟ್ ಗ್ಯಾಪ್ ಬರುತ್ತೆ. ಮತ್ತೆ ಒನ್ ಫುಟ್ ಗ್ಯಾಪಲ್ಲಿ ಆದರೂ ನಮ್ಮ ಕಡೆಗೆ ಇದು ಅವೈಲೇಬಲ್ ಇದೆ.
ಸೊ ಈಗ ನೀವು ಸರ್ವಿಸು ಮೇಂಟೆನೆನ್ಸ್ ಎಲ್ಲ ಏನಾದರೂ ಪ್ರಾಬ್ಲಮ್ ಆದರೆ ನೀವು ರೈತರು ಯಾವ ರೀತಿ ನಿಮ್ಮ
ಹೋಮ್ ಸರ್ವಿಸ್.
Home service?
ಹೌದು ಸರ್, ಹೌದು ಸರ್,
ಸೊ ರೈತರು ಎಲ್ಲೇ ಇದ್ರು ಅವ್ರು ಫೋನ್ ಮಾಡಿದ್ರೆ.
ಹೌದು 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 ಸರ್. ಅವರು ಅಲ್ಲೇ ಇದ್ದಲ್ಲೇ ಹೋಗಿ ನಾವು ಸರ್ವಿಸ್ ಕೊಡೋ ಒಂದು ವ್ಯವಸ್ಥೆ ನಮ್ಮ ಕಂಪ್ನಿದಾಯಿತು, ನಾವು ಡೀಲರ್ ಆಯಿತು, ಆ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿಕೊಡ್ತಾ ಇದ್ದೀವಿ
ಸೊ ನೀವು ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಮತ್ತೆ ಎಲ್ಲ ಕಡೆ ಕರ್ನಾಟಕದಲ್ಲಿ ಎಲ್ಲ ಕಡೆ?
sir. All over Karnataka distributor ಬರ್ತಾರೆ, ಡೀಲರ್ ಬರ್ತಾರೆ. ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು GADAG ಬರ್ತಾರೆ. ನಮ್ಮದು ಹಾವೇರಿ ಜಿಲ್ಲಾ ಡಿಸ್ಟ್ರಿಬ್ಯೂಟರ್ ಆಗಿ ಕಂಡು ಬರ್ತದೆ.
ಸೊ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಸಂಪರ್ಕ ಮಾಡ್ಬೇಕಂದ್ರೆ ರೈತರು ಯಾವ ರೀತಿ ಸಂಪರ್ಕ ಮಾಡಬೇಕು?
ಕಂಪ್ನಿದು ಒಂದು ಗೂಗಲಲ್ಲಿ ಸರ್ಚ್ ಮಾಡಿದರೆ, ಅಲ್ಲಿ ಅಂಬಿಕಾ ROTAVETAR ಕಂಪ್ನಿ ಅಂತೇಳಿ ಸರ್ಚ್ ಮಾಡಿದರೆ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ.
ಓಕೆ. ಹಾಂ.
ಈ ಥರ ಎಲ್ಲ ಬರುತ್ತೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ.
ಓಕೆ. ಹಾಂ.
ಇಲ್ಲಿ ನೋಡಿ, ಕಾಂಟ್ಯಾಕ್ಟ್ ನಂಬರ್ ಕಂಪ್ನಿಯವ್ರದ್ದು ಬಂದುಬಿಟ್ಟು ಎರಡು ನಂಬರ್ ಇದೆ.
ಓಕೆ.
ನೀವು ಎರಡು ನಂಬರ್ ಯಾವ ನಂಬರ್ ಆದರೂ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಾಗುತ್ತೆ. ಸಂಬಂಧಪಟ್ಟ ಜಿಲ್ಲಾದಲ್ಲಿ ಡೀಲರ್ಗಳಿರ್ತಾರೆ, ನಿಮಗೆ ಅನುಕೂಲತೆ ಹೆಚ್ಚಾಗಿರುತ್ತೆ.
ಹಾಂ. ಸೊ ಈಗ ರೈತರು ಎಲ್ಲೇ ಕೇಳಿದ್ರು ನೀವು ಅಲ್ಲಿಗೆ ನಿಮ್ಗೆ ಹೋಮ್ ಡೆಲಿವರಿ ಕೊಡ್ತೀರಾ?
ಓಕೆ ಸರ್, ಹೋಮ್ ಡೆಲಿವರಿ ಇದೆ, ಹೋಮ್ ಡೆಲಿವರಿ ಇದೆ ಸರ್.
ಹೋಮ್ ಡೆಲಿವರಿ. ಓಕೆ, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ sir.
Okay sir, thank you. ರೈತ ಬಾಂಧವರಿಗೆ ವಂದನೆಗಳು.
Thank you so much.
Okay sir.